ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ದಶಮಿ, ಹುಬ್ಬ ನಕ್ಷತ್ರ. ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ. ಮುಖ್ಯಾಂಶಗಳು. ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ, ಕೆರೆಮನೆಯಲ್ಲಿ ಸಂಗೀತ ಶಿಬಿರ ಆರಂಭ. ಸುದ್ದಿಯ ವಿವರ. ಸಂಗೀತ ಶಿಬಿರದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ತರಗತಿಯಲ್ಲಿ ಕಲಿಯುವುದಕ್ಕಿಂತ ಹೆಚ್ಚು ಬೇಗ ಸಂಗೀತ ನಮಗೆ ಒಲಿಯುತ್ತದೆ ಎಂದು ವಿದ್ವಾನ್ ಬಿಎಸ್ಎನ್ ಮುರಳಿ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಕೆರೆಮನೆ ದಿನೇಶ್ ಅವರ ಮನೆಯಲ್ಲಿ ಸೋಮವಾರ ಶ್ರೀ ಶಾರದಾ ಶಾಸ್ತ್ರೀಯ ಸಂಗೀತ ಸಭಾ ಆಶ್ರಯದಲ್ಲಿ ಏರ್ಪಡಿಸಿದ್ದ ಐದು ದಿನದ ಸಂಗೀತ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ವಿದ್ವಾನ್ ಆರ್ ಕೆ ಶ್ರೀರಾಮ್ಕುಮಾರ್ ಮಾತನಾಡಿ, ಹದಿನಾಲ್ಕು ವರ್ಷದಿಂದ ಪ್ರತಿ ವರ್ಷ ಸಂಗೀತ ಶಿಬಿರ ನಡೆಸುತ್ತಿರುವುದು ವಿಶೇಷ ಸಂಗತಿಯಾಗಿದೆ. ಶಿಬಿರದಲ್ಲಿ ಕಲಿಯುವುದು ಸಾಕಷ್ಟಿದ್ದು ನಿಮ್ಮ ದಿನಚರಿ ಎಲ್ಲವೂ ವಿಭಿನ್ನವಾಗಿರುತ್ತದೆ. ಶ್ರದ್ಧೆಯಿಂದ ಕಲಿತಾಗ ಸಂಗೀತ ಶಾರದೆ ನಿಮಗೆ ಒಲಿಯುತ್ತಾಳೆ ಎಂದರು. ಕಾರ್ಯಕ್ರಮದಲ್ಲಿ ಹೆಬ್ಬಿಗೆ ಭಾಸ್ಕರ್ರಾವ್, ತರಬೇತುದಾರರಾದ ಅಮೃತ ಮುರಳಿ, ಸಂಗೀತ ಸಭಾದ ನೈಭಿ ಪ್ರಭಾಕರ್, ಸಾವಿತ್ರಿ ಪ್ರಭಾಕರ್, ಪನ್ನಗ ಶರ್ಮಾ, ದಿನೇಶ್, ಶ್ರೀವೀಣಾ ಇತರರು ಇದ್ದರು. ಸಾಹಿತ್ಯಕ್ಕೆ ಸಂಸ್ಕಾರ ಹಾಗೂ ವಿಶಾಲತೆ ನೀಡುವ ಶಕ್ತಿ ಇದೆ. ಸಾಹಿತ್ಯದ ಅಧ್ಯಯನದಿಂದ ಬದುಕು ಸಮೃದ್ಧವಾಗುತ್ತದೆ. ಸಂಸ್ಕೃತಿ ಸಂಸ್ಕಾರದ ಬೆಳವಣಿಗೆಗಾಗಿ, ನಾಡು ನುಡಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾಲ್ವಡಿ ಕೃಷ್ಣದೇವರಾಯ ಅವರು ನೀಡಿದ ಕೊಡುಗೆ ಅನನ್ಯ ಎಂದು ಜಿಲ್ಲಾ ಕಸಾಪ ಕಾರ್ಯದರ್ಶಿ ಎಚ್ ಎಸ್ ವೆಂಕಟೇಶ್ ಹೇಳಿದರು. ವಿದ್ಯಾನಗರದ ಕನ್ನಡ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ನೂರ ಒಂದನೇ ಸಂಸ್ಥಾಪನಾ ದಿನಾಚರಣೆ ಸಮಾರಂಭದಲ್ಲಿ ಸಾಹಿತಿ ಆಗುಂಬೆ ಗಣೇಶ್ ಹೆಗ್ಗಡೆ ಅವರ ಗರ್ವದ ಗಮ್ಮತ್ತು ಕಾದಂಬರಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಾಸನ ಜಿಲ್ಲಾ ಕಸಾಪ ಅಧ್ಯಕ್ಷ ಎಚ್ ಎಂ ಮಲ್ಲೇಶ್ ಮಾತನಾಡಿ, ನಮಗೆ ಸಂಸ್ಕಾರದ ಅಗತ್ಯವಿದೆ. ಸಂಸ್ಕಾರವನ್ನು ನಮಗೆ ನೀಡುವವಳು ತಾಯಿ ಮಾತ್ರ ಎಂದರು. ಗರ್ವದ ಗಮ್ಮತ್ತು ಕೃತಿಯ ಕುರಿತು ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಸ್ ಗುರುಮೂರ್ತಿ ಮಾತನಾಡಿದರು. ದಂದೂರು ರಾಜಣ್ಣ, ಶಿವರಾಮಯ್ಯ, ವಸಂತಿ ರಾಮಣ್ಣ ಹಾಗೂ ರೇಖಾಚಿತ್ರಕಾರರಾದ ಸತ್ಯನಾರಾಯಣ ಆಚಾರ್ಯ ಪ್ರೇರಿತರನ್ನು ಗೌರವಿಸಲಾಯಿತು. ಕಸಾಪ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಅಧ್ಯಕ್ಷತೆ ವಹಿಸಿದ್ದರು. ಸುಮಂಗಲಾನಂದಸ್ವಾಮಿ, ಅಂಕುರುಡಿ ದಿನೇಶ್, ಪುಷ್ಪಲಕ್ಷ್ಮೀನಾರಾಯಣ್, ಸಾಹಿತಿ ಆಗುಂಬೆ ಗಣೇಶ್ ಹೆಗಡೆ, ಶೈಲಜಾ ರತ್ನಾಕರ ಹೆಗಡೆ ಉಪಸ್ಥಿತರಿದ್ದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಮಸಿಗೆ ಗ್ರಾಮದ ಕುಂಬಾರ ಗದ್ದೆ ಪವಿತ್ರರವರ ಮನೆ ಗೋಡೆ ಭಾನುವಾರ ದಿಢೀರ್ ಕುಸಿದಿದೆ. ಬೇಸಿಗೆಯಲ್ಲಿ ಸುರಿದ ಹೆಚ್ಚಿನ ಮಳೆಯಿಂದ ಗೋಡೆ ಥಂಡಿಯಾಗಿದ್ದು ಇದಕ್ಕಿದ್ದಂತೆ ಗೋಡೆ ಕುಸಿತವಾಗಿದೆ. ಘಟನೆಯಲ್ಲಿ ಮನೆಯಲ್ಲಿದ್ದ ದಿನಸಿ, ಪಾತ್ರೆ ಮತ್ತಿತರ ಸಾಮಗ್ರಿ ಹಾಳಾಗಿದೆ. ಸ್ಥಳಕ್ಕೆ ಕಂದಾಯ ಇಲಾಖಾ ಅಧಿಕಾರಿಗಳು, ರೈತ ಸಂಘದ ಅಧ್ಯಕ್ಷ ಕಾನುವಳ್ಳಿ ಚಂದ್ರಶೇಖರ್ ಭೇಟಿ ನೀಡಿದ್ದರು. ಕೆರೆ ಗ್ರಾಮ ಪಂಚಾಯಿತಿಯ ಬಲಕಡಿ ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ತೋಟ ಧ್ವಂಸಗೊಂಡಿದೆ. ಹುಲ್ಗಾರ್ಬೇಲು ನಾಗೇಶಗೌಡ ತೋಟಕ್ಕೆ ಸೋಮವಾರ ರಾತ್ರಿ ಆನೆ ದಾಳಿ ಮಾಡಿದ್ದು ಅಡಕೆ, ಬಾಳೆಮರ ಸಂಪೂರ್ಣ ಧ್ವಂಸ ಮಾಡಿದೆ. ಈಗಾಗಲೇ ಕೆಲವು ತಿಂಗಳಿಂದ ಆಗಾಗ್ಗೆ ಕಾಡಾನೆ ಕಾಣಿಸಿಕೊಳ್ಳುತ್ತಿದ್ದು ತೋಟ ಗದ್ದೆಗೆ ದಾಳಿ ಮಾಡುತ್ತಿದೆ. ಆನೆ ಸುತ್ತಾಟದಿಂದ ಗ್ರಾಮಸ್ಥರು ತೋಟಕ್ಕೆ ಕೆಲಸಕ್ಕೆ ತೆರಳುವುದಕ್ಕೆ ಹೆದರುತ್ತಿದ್ದಾರೆ. ಅರಣ್ಯ ಇಲಾಖೆ ಕಾಡಾನೆ ಸ್ಥಳಾಂತರ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.